ಹಾಲೇನು ಕೆಟ್ಟಿಲ್ಲ.
ಹಾಲೇನು ಕೆಟ್ಟಿಲ್ಲ, ಹೌದು.
ಹ್ಞೂ.
ಅಲ್ಲಿ ಕಲ್ಲಾದಂಗಾಗಿದೆ.
ಫುಲ್ ಕರಿಬೇಕೇನಲ್ಲ?
ಹಾಲು ಕೆಟ್ಟಿದ್ಯಾ? ಹಾಲು ಕೆಟ್ಟಿದ್ರು ಗೊತ್ತಾಗುತ್ತಾ?
ಪತ್ ಪದರಂಗೆ ಪತ್ ಪದರಂಗೆ ಇಟ್ಕೊಂಡು ಕೈಯಾಗ.
ಹೌದಾ? ಹಾಂ ಹಾಂ ಹಾಂ.
ಅವಾಗ ಗೊತ್ತಾಗುತ್ತೆ.
ಇದು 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 ಏನು ಬಾವಿದು? ಕೆತ್ಲು ಬಾವಲ್ಲ?
ಹಾಂ, ಕೆತ್ತಲು ಬಾವು.
ಕೆತ್ಲು ಬಾವು. ಕೆತ್ಲು ಬಾವಲ್ಲಿ ಎಷ್ಟು ವಿಧ ಇದೆ?
ಕೆತ್ತಲು ಬಾವಲ್ಲಿ ಒಂದು ಎರಡು ಮೂರು ಕಲ್ಲು ಬಾವು, ಆಮೇಲೆ ಇನ್ನೊಂದು ಬಾವು ಐತೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಯಾವ ಬಾವು ಎಲ್ಲ ಡೇಂಜರೇ.
ಹೌದಾ?
ಹ್ಞೂ.
ಇದು ಏನು ಬರೀ ಕೆತ್ಲು ಬಾವಲ್ಲ?
ಹಾಂ.
ಹ್ಞೂ ಹ್ಞೂ. ಹಾಲು ಬರ್ತಾ ಇದೆ ಅಲ್ಲ?
ಹಾಂ, ಇದು ಕ್ಲೀನಾಗಿ ಕರೆದು ಮೆಡಿಸಿನ್ ಹಾಕ್ಬೇಕು.
ಹೌದಾ? ಹಾಂ ಹಾಂ.
ಹಾಂ.
ಓ, ಹಂಗಾದ್ರೆ ಇದು ಹಾಕತ್ತಿಗೆ ನೀಟಾಗಿ ಪೂರ್ತಿ ಅದರಿಂದ ಕರಿಬೇಕಾ ಹಾಲನ್ನ?
ಹಾಂ, ಹಾಲು ಕರಿತೀರಲ್ಲ, ಅವಾಗ ಹಾಕ್ಬೇಕು ಟ್ಯೂಬ.
ಹಾಂ. ಹೌದಾ? ಹಾಂ ಹಾಂ.
ಹಾಂ, ಹಾಕಂಗಿಲ್ಲ.
ಹಾಲು ಇದ್ದಂಕಲೆ ಹಾಕಂಗಿಲ್ಲ. ಹ್ಞೂ ಹ್ಞೂ ಹ್ಞೂ. ಪೂರ್ತಿ ಕರ್ಕೊಂಡು ಹಾಕ್ಬೇಕಲ್ಲ?
ಹ್ಞೂ.
ಆ ಥರನಾ?
ಹ್ಞೂ.
ಹ್ಞೂ
ಹೋಯ್ತು ಒಂಚೂರು ಸುದೆ.
ಹ್ಞೂ. ಅದಕ್ಕೆ ಇಂಜೆಕ್ಷನ್ ಮಾಡೋದಾ?
ಹ್ಞೂ.
ಅದು ಹಿಂಗೆ ಇಂಜೆಕ್ಟ್ ಮಾಡಬೇಕು ಅದು ಅಲ್ವಾ?
ಅಬ್ಬಬ್ಬಬ್ಬ. ಕೆತ್ಲು ಬಾವು ಆಗಿದ್ದರೆ ಈ ಥರ ಇಂಜೆಕ್ಷನ್ ಮಾಡಬೇಕಲ್ಲ?
ಹೋಯ್ತು ಅಷ್ಟು. ಅವಾಗ ಈ ಥರ ಹಿಡ್ಕೊಂಡು ಮೇಕೆ ಈ ಥರ ಇದು ಮಾಡಿರಿ, ಮೇಕೆ ಹೋಗುತ್ತೆ, ಮೇಲೆ ಇರುತ್ತೆ ಔಷಧೆಲ್ಲ.
ಹೌದಾ? ಹಾಂ. ಅದು ಮೇಲೆ ಮೇಲೆ ಏರುತ್ತಲ್ಲ? ಹ್ಞೂ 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 ಹ್ಞೂ.
ಇಷ್ಟೇ.
ಇಷ್ಟೇನಾ?
ಹಾಂ.
ಅದ್ರ ಹೆಸ್ರೇನು?
ಇದು ಟ್ಯೂಬ.
ಅದ್ರ ಹೆಸರು? ಹೌದಾ?
ಅಮಾಸ್ಟಿಕ್ CNP.
ಅಮಾಸ್ಟಿಕ್ CNPನಾ?
ಹಾಂ.
ಓಕೆ. ಹ್ಞೂ. ಇದೇನಪ್ಪ ಇದು?
ಇದು ಹಿಂಗೆ ಒರೆಸ್ಕೊಳೋದು.
ಓ, ಅದನ್ನ ಒರೆಸೋದಾ?
ಹಾಂ.
ಹಾಂ, ನೀಟಾಗಿ. ಹಾಂ, ಓಕೆ ಓಕೆ. ಹಾಂ.
ಇದು ಮತ್ತೆ ಏನು ಬ್ಯಾಕ್ಟೀರಿಯಾಗಳು ಕುತ್ಕೊಂಡಂಗೆ ಥರ. ಹಾಂ.
ಕುತ್ಕೋಬಾರ್ದು ಅಂತಲ್ಲ?
ಹ್ಞೂ.
ಹ್ಞೂ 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 ಹ್ಞೂ. ಇಷ್ಟೇನಾ?
ಹ್ಞೂ, ಅಷ್ಟೆ.
ಇದ್ರ ಹೆಸ್ರೇನಿದು?
ಅಮಾಸ್ಟಿಕ್ CNP.
ಹೌದಾ?
ಹ್ಞೂ.
ಇದ್ರದ್ದು ಹಾಕೋಣ ಬೇಕಾದರೆ ಫೋಟೋ. ಇದನ್ನು ಎಷ್ಟು ರೂಪಾಯಪ್ಪ ಇದು?
110 ರೂಪಾಯಿ.
110 ರೂಪಾಯಿನಾ ಇದು?
ಹ್ಞೂ.
110 ರೂಪಾಯಿ. ಕೆತ್ಲು ಬಾವು ಆದರೆ ನೋಡಿ ಇದು 110 ರೂಪಾಯಿ. ಎಷ್ಟು ಹಾಕ್ಬೇಕಿದು?
ಒಂದು ಟ್ಯೂಬು ಬೆಳಗ್ಗೆ ಒಂದು ಟ್ಯೂಬ್, ಸಾಯಂಕಾಲ ಒಂದು.
ಬೆಳಗ್ಗೆ ಒಂದು ಟ್ಯೂಬು, ಸಾಯಂಕಾಲ ಒಂದು ಟ್ಯೂಬು, ಗುಣ ಆಗೋ ತನಕ ಹಾಕಬೇಕು. ಮತ್ತು ಇದು ಯಾತ್ರಿಂದ ಅಪ್ಪ ಈ ಥರ ಆಗೋದು?
ಹಸು ಹಾಲು ಕರೆದಾದ್ಮೇಲೆ ಮಲಕ್ಕೊಂಬಿಟ್ರೆ ಬೇಗವ ಅದು ಆದಾಗ ಆಗುತ್ತೆ.
ಹಾಂ ಹಾಂ ಹಾಂ.
ಮತ್ತು ಕ್ಲೀನಾಗಿ ಹಾಲು ಕರೀದೇ ಇರೋದ್ರಿಂದ.
ಹಾಂ ಹೌದು, ದಯವಿಟ್ಟು ನೀವು ಯಾರಾದರೂ ಮಿಷಿನ್ ಹಾಕ್ತೀರಾ, ಮಿಲ್ಕಿಂಗ್ ಮಿಷಿನ್ನ ಹಸುಗೆ ಹಾಕ್ತೀರಾ ಅಂದರೆ ದಯವಿಟ್ಟು ಹಸುಗೆ ನೀವು ಮಿಲ್ಕಿಂಗ್ ಮಿಷಿನ್ನ ತೆಗೆದಾದ ಮೇಲೆ ಎಲ್ಲ 4 ತೊಟ್ಟಲ್ಲೂ ಕೂಡ ನೀಟಾಗಿ ಹಾಲು ಕರೀರಿ. ನೀವು 4 ತೊಟ್ಟಿಗೆ ಹಾಲು ಕರೀಲಿಲ್ಲ ಅಂದರೆ ಖಂಡಿತವಾಗ್ಲೂ ಕೆಚ್ಚಲು ಬಾವು ಆಗೋ ಸಾಧ್ಯತೆ ಇರುತ್ತೆ. ನಾವು ಏನೇ ಮನೆ ಮೆಡಿಷನ್ ಮಾಡಿದ್ರೂ ಕಮ್ಮಿ ಆಗಲ್ಲ. ಈ ಥರ ಟ್ಯೂಬ್ ತಂದುಬಿಟ್ಟು ಬೆಳಗ್ಗೆ ಒಂದು ಸಂಜೆ ಒಂದು, ಒಂದು 2 ದಿನನ 4 ಹಾಕಿದರೆ ಸಾಕಾ? ಅಂದರೆ 2 ದಿನ, ಒಂದು ಬೆಳಗ್ಗೆ ಒಂದು ಸಂಜೆ ಒಂದು, ಅದ್ರ ಮಾರನೇ ದಿನ ಬೆಳಗ್ಗೆ ಒಂದು ಸಂಜೆ ಒಂದು ಹಾಕಿ ಗುಣ ಆಗುತ್ತೆ ನಿಜವಾಗ್ಲೂ ಆಯಿತಾ. ಯಾರ್ಯಾರು ಹಸುಗಳನ್ನ ಸಾಕ್ತಾ ಇದ್ದೀರಾ, ಇದೊಂದು ವಿಷಯದಲ್ಲಿ ದಯವಿಟ್ಟು ಕೇರ್ಲೆಸ್ ಮಾಡಬೇಡಿ ಅಂತೀನಿ. ಯಾಕೆಂದರೆ ಇದು ನೀವು ಕೇರ್ಲೆಸ್ ಮಾಡಿದರೆ ಆಮೇಲೆ ತೊಟ್ಟಲ್ಲಿ ಹಾಲೇ ಬರ್ದಂಗೆ ತಲೆನಪ್ಪ, ತೊಟ್ಟಲ್ಲಿ ಹಾಲೇ ಬರಲ್ಲಲ್ಲ, ಆಮೇಲೆ ಹಾಲೇ ಬರಲ್ಲ, ಪ್ರಾಬ್ಲಮ್ ಆಗುತ್ತೆ.
ಹ್ಞೂ, ಹಾಲೇ ಬರಲ್ಲ.
ಇದೊಂದನ್ನು ದಯವಿಟ್ಟು ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಇದೆಷ್ಟು ದುಡ್ಡು ಒಂದಕ್ಕೆ?
110 ರೂಪಾಯಿ.
110 ರೂಪಾಯಿ ಅಂತೆ. 110 ರೂಪಾಯಿ ಟ್ಯೂಬು. ಈಗ ತೋರಿಸಿದ್ರಲ್ಲ ಪ್ರೊಸೀಜರ್, ಅದನ್ನೇ ಯಾವ ರೀತಿ ಹಾಕೋದು ಅಂತ. ತೊಟ್ಟಲ್ಲಿ ಏನಾದರೂ ಹಾಲಿದ್ದರೆ ಹಂಗೇನೆ ಹಾಕೋಕೆ ಹೋಗಬೇಡಿ, ಅವಾಗ ಅದರಲ್ಲಿರುವಂತಹ ಔಷಧಿ ಹೋಗಲ್ಲ ಮೇಲ್ಗಡೆ. ಫಸ್ಟ್ ಹಾಲನ್ನ ನೀಟಾಗಿ ಕರ್ಕೊಂಡ್ಬಿಟ್ಟು ಹಾಲು ಪೂರ್ತಿ ಖಾಲಿ ಆದಮೇಲೆ ಅದೇ ಆ ಒಂದು ತೊಟ್ಟಿಗೆ ಈ ಒಂದು ಟ್ಯೂಬ್ ಏನಿದೆಯಲ್ಲ ಔಷಧಿ ಇಂಜೆಕ್ಷನ್ ಟ್ಯೂಬು, ಅದನ್ನು ಮೇಲಕ್ಕೆ ಏರಿಸಿ ಅಂತ ಹೇಳ್ತೀನಿ. ನಾನು ಈ ಟ್ಯೂಬಿಂದು ಹೆಸರು ಮತ್ತು ನಿಮಗೆ ಅದನ್ನು ಟ್ಯೂಬಿಂದೊಂದು ಪಿಕ್ಕೆ ಹಾಕ್ಬಿಡ್ತೀನಿ, ಫೋಟೋನೇ ಹಾಕ್ಬಿಡ್ತೀನಿ. ನಿಮ್ಮ ಪಶು ಔಷಧಾಲಯಗಳಲ್ಲಿ ಸಿಗುತ್ತೆ. ನಿಮ್ಮ ಮನೇಲೂ ಈ ಥರ ಏನಾದರೂ ಕೆಚ್ಚಲು ಬಾವು ಆಯಿತು ಅಂತಂದರೆ ಅದನ್ನು ನೀವು ಹಾಕ್ಬೋದು, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಿಮ್ಮ ಹಸುಗೆ ಏನಾದರೂ ಕೆಚ್ಚಲು ಬಾವು ಆಯಿತು ಅಂತಂದರೆ ನೋಡಿ, ನಾನು ಇಲ್ಲಿ ಒಂದು ಇಂಜೆಕ್ಷನ್ ಟ್ಯೂಬ್ ತೋರಿಸ್ತಾ ಇದ್ದೀನಿ. 110 ರೂಪಾಯಿ ಇದ್ರ ಬೆಲೆ. ಇದು ನೀವು ಹಾಕೋದ್ರಿಂದ ಬೇಗ ಕೆಚ್ಚಲು ಬಾವು ವಾಸಿಯಾಗುತ್ತೆ. 2 ದಿನ ಹಾಕಿದರೆ ಸಾಕು, ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ 2 ದಿನ ನೀವು ಈ ಒಂದು ಇಂಜೆಕ್ಷನ್ ಟ್ಯೂಬನ್ನು ಯೂಸ್ ಮಾಡಿದ್ದೆ ಆದರೆ ನಿಮ್ಮ ಹಸುವಿನ ಕೆಚ್ಚಲು ಬಾವು 2 ದಿನದಲ್ಲಿ ಗುಣ ಆಗುತ್ತೆ. ನಾನು ಏನೇನೆಲ್ಲ ಮಾಡಿದೆ, ಆದರೆ ನಮಗೆ ಈ ಒಂದು ಇಂಜೆಕ್ಷನ್ ಟ್ಯೂಬು ತುಂಬ ಚೆನ್ನಾಗಿ ವರ್ಕ್ ಮಾಡ್ತು. 2 ದಿನದಲ್ಲಿ ನಮ್ಮ ಹಸುವಿನ ಕೆಚ್ಚಲು ಬಾವು ವಾಸಿಯಾಯಿತು. ಹೇಗೆ ಈ ಒಂದು ಟ್ಯೂಬನ್ನು ಹಾಕಬೇಕು, ಹಸುವಿನ ಇದಕ್ಕೆ ತೊಟ್ಟಿಗೆ ಹೇಗೆ ಹಾಕಬೇಕು ಅನ್ನೋದನ್ನು ನಾನು ತೋರಿಸಿದ್ದೀನಿ ವಿಡಿಯೋದಲ್ಲಿ. ನೀವು ವಿಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನೀವು ಕೆಚ್ಚಲಿಗೆ ಈ ಒಂದು ಇಂಜೆಕ್ಷನ್ ಟ್ಯೂಬ್ ಆಗತ್ತಿಗೆ ಏನು ಯಾವ ಒಂದು ತೊಟ್ಟಿಗೆ ಈ ಇಂಜೆಕ್ಷನ್ ಟ್ಯೂಬ್ ಹಾಕ್ತೀರಾ, ಆ ತೊಟ್ಟಿನ ಪೂರ್ತಿ ಹಾಲನ್ನು ಕರೆದ ಮೇಲೆ ಆಯಿತಾ ನೀವು ಈ ಒಂದು ಇಂಜೆಕ್ಷನ್ ಟ್ಯೂಬ್ ಹಾಕಬೇಕು. ಯಾಕೆಂದರೆ ಆ ತೊಟ್ಟಲ್ಲಿ ಹಾಲಿದ್ದರೆ ಈ ಇಂಜೆಕ್ಷನ್ ನೀವು ಟ್ಯೂಬ್ ಹಾಕಿದ್ರೂ ಕೂಡ ಮೇಲ್ಗಡೆ ಔಷಧಿ ಹೋಗಲ್ಲ. ಯಾಕೆಂದರೆ ಹಾಲಿರೋದ್ರಿಂದ ಹಾಲೊಳಗಡೆ ಈ ಔಷಧಿ ಮಿಕ್ಸ್ ಆಗುತ್ತೆ, ಏನು ವರ್ಕ್ ಮಾಡಲ್ಲ. ನೀವು ಈ ಇಂಜೆಕ್ಷನ್ ಟ್ಯೂಬ್ ಹಾಕಬೇಕು ಅಂದರೆ ಆ ತೊಟ್ಟಲ್ಲಿರುವ ಹಾಲನ್ನು ಪೂರ್ತಿಯಾಗಿ ಕರೆದ್ಬಿಟ್ಟು ಆಮೇಲೆ ಈ ಇಂಜೆಕ್ಷನ್ ಟ್ಯೂಬ್ ಹಾಕಿ ನಿಮಗೆ 2 ದಿನ 4 ತರಿಸ್ಕೊಳ್ಳಿ. 4 ತರಿಸ್ಕೊಂಡು ಇವತ್ತು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು, ಮರುದಿನ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಹಾಕಿ 2 ದಿನದಲ್ಲಿ ನಿಮ್ಮ ಕೆಚ್ಚಲು ಬಾವು ಏನಂದರೆ ನಿಮ್ಮ ಹಸುವಿನ ಕೆಚ್ಚಲು ಬಾವು 90% ಕಮ್ಮಿ ಆಗುತ್ತೆ ಅಂತೇಳಿ ನಾನು ನಿಮಗೆ ಭರವಸೆ ಕೊಡ್ತೀನಿ. ಯಾಕೆ ಅಂತಂದರೆ ಇದು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಕ್ಕೆ, ನಮ್ಮನೆ ಹಸುಗೆ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಕ್ಕೆ ನಾನು ಇದನ್ನು ನಿಮಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದ್ರ ಹೆಸರು ಕೂಡ ಅದಕ್ಕೇ ನಾನು ನಿಮಗೆ ಈ ಹೆಸರು ಕೂಡ ಗೊತ್ತಾಗಲಿ ಅನ್ನೋದಕ್ಕೋಸ್ಕರವಾಗಿ ಈ ಒಂದು ಇಂಜೆಕ್ಷನ್ ಟ್ಯೂಬಿಂದು, ಆಯಿತಾ, ನೀಟಾಗಿ ನಿಮಗೆ ವಿಡಿಯೋ ಮಾಡಿಯೇ ತೋರಿಸ್ತಾ ಇದ್ದೀನಿ. Thank you very much.